ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಏಕೆಂದರೆ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೀವು ಗಮನಿಸಬಹುದು, ನಿಮಗೆ ಆ ಕ್ಷಣದಲ್ಲೇ ಸಿಗುತ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಗೊತ್ತಾ? 5ನೇ ತರಗತಿಯ ಪಬ್ಲಿಕ್ ಪರೀಕ್ಷೆಯ ಮಾಡೆಲ್ ಕ್ವಶನ್ ಪೇಪರನ್ನು ಬಿಡಿಸ್ತಾ ಹೋಗ್ತಾ ಇದ್ದೀನಿ. ನೀವು ವಿದ್ಯಾರ್ಥಿಗಳು ಗಮನಿಸಬಹುದು. ಯಾವುದು? ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರಿಂದ ಇಲ್ಲಿ ಬೆಂಗಳೂರು, ಮಲ್ಲೇಶ್ವರಂ, ಬೆಂಗಳೂರು. ಮೌಲ್ಯಾಂಕನ ಮಾರ್ಚ್ ತಿಂಗಳಲ್ಲಿ ಆಗುವಂಥ ಪರೀಕ್ಷೆ 2024ರ ಮಾದರಿ ಪ್ರಶ್ನೋತ್ತರ ಪತ್ರಿಕೆ, ಮಾಡೆಲ್ ಕ್ವಶನ್ ಪೇಪರ್. ಈ ವರ್ಷದ ಪಬ್ಲಿಕ್ ಪರೀಕ್ಷೆ ಇದೆಯಲ್ಲ 5ನೇ ತರಗತಿಗೆ, ಆ ಪರೀಕ್ಷೆಯ ಮಾಡೆಲ್ ಕ್ವಶನ್ ಪೇಪರ್ ಇವತ್ತಿನಿಂದ ನಾನು ಇವಾಗ ಒಂದಿಷ್ಟು ಸೆಟ್ಗಳನ್ನು ಕೊಡ್ತಾ ಹೋಗ್ತೀನಿ. ಎಲ್ಲ ಸಬ್ಜೆಕ್ಟಿಂದು ನೀವು ಇಲ್ಲಿ ನೋಡ್ಬೋದು. ಓಕೆನಾ ಮಕ್ಕಳೇ? ಹಾಗಾಗಿ ಲೈಕ್ ಮಾಡಿಕೊಳ್ಳಿ, ಬೇಗ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ಸಿಗುತ್ತದೆ ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ. 5ನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಸಬ್ಜೆಕ್ಟ್ ಕನ್ನಡ. ಎಷ್ಟು ಅಂಕ? 40 ಅಂಕ. ಸಮಯ ಎಷ್ಟಿರುತ್ತದೆ? 2 ಗಂಟೆ, 2 ಅವರ್ಸ್ ಇರುತ್ತದೆ. ಓಕೆ, ವಿದ್ಯಾರ್ಥಿ ಭರ್ತಿ ಮಾಡಬೇಕಾಗಿರೋ ಮಾಹಿತಿ, ವಿದ್ಯಾರ್ಥಿ ಯಾವುದನ್ನು ಭರ್ತಿ ಮಾಡಬೇಕಾಗುತ್ತದೆ ಅನ್ನೋದನ್ನು ನೋಡ್ಕೊಳ್ಳಿ. ವಿದ್ಯಾರ್ಥಿ ಹೆಸರು, ನಿಮ್ಮ ನೇಮನ್ನು ಬರೀಬೇಕು. ವಿದ್ಯಾರ್ಥಿಯ ಸ್ಯಾಟ್ ಸಂಖ್ಯೆ ಅಂದರೆ ನಿಮಗೆ ಡಿಪಾರ್ಟ್ಮೆಂಟಿನಿಂದ, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ನಂಬರನ್ನು ಕೊಟ್ಟಿರ್ತಾರೆ. ಆ ನಂಬರನ್ನು ನೀವು ಇಲ್ಲಿ ಹಾಕಬೇಕಾಗುತ್ತದೆ. ನಿಮ್ಮ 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 ಸಪ್ರೇಟ್ ಸಪ್ರೇಟ್ ಇರುತ್ತದೆ ಎಲ್ಲ ವಿದ್ಯಾರ್ಥಿಗಳಿಗೂ. ಅನಂತರ ವಿದ್ಯಾರ್ಥಿಯ ಸಹಿ. ಇನ್ನು ನೆಕ್ಸ್ಟ್ ಬಂದು ಕೊಠಡಿಯ ಮೇಲ್ಚಾರಕರು ಭರ್ತಿ ಮಾಡಬೇಕಾಗಿರೋ ಮಾಹಿತಿ ಅಂದರೆ ಅವರಲ್ಲಿ ಸೂಪರ್ವೈಸರ್ ಮಾಡ್ತಾರೆ. ಇದನ್ನೆಲ್ಲ ನಿಮ್ದಲ್ಲ, ಇಷ್ಟೇ ನಿಮ್ದಿರುತ್ತದೆ, ಇಲ್ಲಿಗೆಲ್ಲ ಅವರು ಮಾಡ್ತಾರೆ. ಅದಾದಮೇಲೆ ವಿದ್ಯಾರ್ಥಿಗಳೇ ನೀವು ಎಷ್ಟು ಅಂಕವನ್ನು ತೆಗೆದುಕೊಂಡಿದ್ದೀರಾ ಅನ್ನೋದನ್ನು ತಕ್ಷಣದಲ್ಲಿ ಅಲ್ಲೇನೆ ನಿಮಗೆ ಆ ಪೇಪರ್ನಲ್ಲೇ ಗೊತ್ತಾಗ್ಬಿಡುತ್ತೆ. ಅಂದರೆ ನಿಮ್ಮ ವ್ಯಾಲ್ಯೂಯೇಷನ್ ಯಾರು ಮಾಡ್ತಾರೋ ಅವರಿಗೆ ಗೊತ್ತಾಗುತ್ತದೆ. ಮೌಲ್ಯಮಾಪನ ಸಮಯದಲ್ಲಿ ಶಿಕ್ಷಕರು ಭರ್ತಿ ಮಾಡಬೇಕಾದ ಮಾಹಿತಿ ಇಲ್ಲೇನೆ ನಿಮ್ಗೆ ಅಂಕವನ್ನು ಕೊಟ್ಬಿಡ್ತಾರೆ ಅವರು. ಹೇಗೆ? ಕ್ರಮ ಸಂಖ್ಯೆ 1ರಿಂದ 10 ಒಟ್ಟು ಅಂಕಗಳು, ಪಡೆದ ಅಂಕಗಳು. ಇಲ್ಲ ಕ್ರಮ ಸಂಖ್ಯೆ 11ರಿಂದ 20 ನೋಡಿ, 20ಕ್ಕೆ 11ರಲ್ಲಿ ಎಷ್ಟು ತಗೊಂಡ್ರ, 3 ತಗೊಂಡ್ರ, 4 ತಗೊಂಡ್ರ, ಹೀಗೆ ಇಲ್ಲಿನೂ ಅಷ್ಟೇ 1 ತಗೊಂಡ್ರ, 2 ತಗೊಂಡ್ರ, ಇದೆಲ್ಲ ನೋಡಿ ಟೋಟಲ್ ಇಲ್ಲಿ ಹಾಕ್ತಾರೆ. 21ರಿಂದ 24ರಲ್ಲಿ ಎಷ್ಟು ಬಂತು, ಎಲ್ಲವನ್ನು ಟೋಟಲ್ ಇಲ್ಲಿ ಬರೆದ್ಬಿಟ್ಟು ಇಲ್ಲಿ ಒಟ್ಟು ಅಂಕ ಎಷ್ಟು, 40ಕ್ಕೆ 40 ತಗೊಂಡಿದ್ದೀರೋ ಅಥವಾ 30 ತಗೊಂಡಿದ್ದೀರೋ, 40 ತಗೊಂಡಿದ್ದೀರೋ ಏನು ಅನ್ನೋದನ್ನು ಅಲ್ಲೇನೆ ಬರೀತಾರೆ. ಅದಾದಮೇಲೆ ಇಲ್ಲಿ ನಿಮಗೆ ಅವರು ನೀವು ಅಂಕದಲ್ಲಿ ಬರೀತಾರೆ ಅವರು, ಅಂದರೆ ವರ್ಡಲ್ಲಿ ಬರೀತಾರೆ ಅವರು. ಯಾವ ರೀತಿ ಈಗ ಎಕ್ಸಾಂಪಲು 46 ಬಂದಿದ್ದು, ಅದು ಸಾರಿ 36 ಬಂದಿದೆಯೋ ಏನೋ ಅನ್ನೋದನ್ನು ವರ್ಡಲ್ಲಿ ಬರೀತಾರೆ. 30 ಈ ಥರ ವರ್ಡಲ್ಲಿ ಬರೆದು ಇಲ್ಲಿ ತೋರಿಸ್ತಾರೆ. ಅನಂತರ ಮೌಲ್ಯಮಾಪಕರ ಸಹಿ, ಇಲ್ಲಿ ನಿಮಗೆ ಇಲ್ಲಿ ನಂಬರ್ ಬರೆಯಲ್ಲ, ಇಲ್ಲಿ ಮಾತ್ರ ನಂಬರ್ ಬರೀತಾರೆ, ಇಲ್ಲಿ ವರ್ಡಲ್ಲಿ ಬರೀತಾರೆ. Example 40 FORTY 40 only.
ಈ ರೀತಿ ಬರೀತಾರೆ. ಅಥವಾ 36 ಇದ್ರೆ 36 ಓನ್ಲಿ, 40 ಓನ್ಲಿ ಆ ರೀತಿ ಬರೀತಾರೆ. ವರ್ಡಲ್ಲಿ ಬರೀತಾರೆ ಅವರು. ಅಂಕೆಯಲ್ಲಿ ಬರೆದ್ಬಿಟ್ಟು ಮತ್ತು ವರ್ಡಲ್ಲಿ ಬರೀತಾರೆ. ಹಾಗಿದ್ರೆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇದೆ ನೋಡೋಣ. ಫಸ್ಟ್ ಮೇನ್ ಇದು. ಫಸ್ಟ್ ಮೇನಲ್ಲಿ ಏನು, 1ರಿಂದ 10ನೆಯವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿಯೇ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಅವರೊಂದು ಸ್ಥಳವನ್ನು ನಿಗದಿಪಡಿಸಿದ್ದಾರೆ, ಆ ಸ್ಥಳದಲ್ಲಿಯೇ ಬರಿಬೇಕು ನೀವು, ಬೇರೆ ಕಡೆ ಬರೆಯೋ ಹಾಗಿಲ್ಲ. ಓಕೆನಾ? ಹೇಳ್ತೀನಿ. ಇಲ್ಲಿ ನೋಡಿ ಎಷ್ಟು ಪ್ರಶ್ನೆ ಇರುತ್ತದೆ, 10 ಪ್ರಶ್ನೆ. ಎಷ್ಟು ಅಂಕ? 1 ಅಂಕ. ಮಾರ್ಕ್ಸ್ ಎಷ್ಟು? 10 ಮಾರ್ಕ್ಸ್. ಓಕೆನಾ? ಹಾಗಿದ್ರೆ ನೋಡೋಣ. ಹಿರಿಯರನ್ನು ಗೌರವದಿಂದ ಕಾಣಬೇಕು. ಇಲ್ಲಿ ಹಿರಿಯರನ್ನು ಅನ್ನು ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯ ನೀವು ಕಲ್ತಿದ್ದೀರಲ್ಲ ಮಕ್ಕಳೇ. ಇಲ್ಲಿ ಒಂದು ಈ ಹಿರಿಯರನ್ನು ಅನ್ನೋದಕ್ಕೆ ಒಂದು ಗೆರೆ ಎಳೆದಿದ್ದಾರೆ ಈ ತರ. ಇದರಲ್ಲಿ ಹಿರಿಯರನ್ನು ಅನ್ನು ಅಂತ ಇದೆ. ವಿಭಕ್ತಿ ಪ್ರತ್ಯಯದಲ್ಲಿ ಅನ್ನು ಬರುವುದು ಯಾವುದು? ಪ್ರಥಮವು ದ್ವಿತೀಯ ಅನ್ನು. ಇಲ್ಲಿ ನೋಡಿ ಅನ್ನು ಬಿ ಇದೆ. ಹಾಗಿದ್ರೆ ನೀವು ಇಲ್ಲಿ ನೋಡಿ ಅವರು ನಿಗದಿಪಡಿಸಿದ ಸ್ಥಳ ಅಂದ್ರೆ ಯಾವುದು ಇದೆ, ಇಲ್ಲಿ ಉತ್ತರ ಅಂತ ಕೊಟ್ಟಿದ್ದಾರಲ್ಲ ಇದೆ. ಇಲ್ಲಿ ನೀವೇನ್ ಮಾಡಬೇಕು, ಬಿ ಅಂತ ಬರೆದು ಅನ್ನು ಅಂತ ಬರೀ. ಓಕೆನಾ ಮಕ್ಕಳೇ? ಹಾಗೆ ನೆಕ್ಸ್ಟ್ ಎರಡನೇದು, ಈ ಹಣ್ಣಿನ ಅದ್ಭುತ ರುಚಿಯು ಆಪ್ರೋಸ್ ಮಾವಿನ ಹಣ್ಣಿನ ರುಚಿಗಿಂತ ಮೇಲು. ಈ ವಾಕ್ಯದ ಕೊನೆಯಲ್ಲಿ ಬಳಸಬಹುದಾದ ಸೂಕ್ತ ಲೇಖನ ಚಿಹ್ನೆ ಅಂತ ಹೇಳಿದ್ದಾರೆ. ಇಲ್ಲಿ ಲೇಖನ ಚಿಹ್ನೆ ಯಾವುದು? ಇಲ್ಲಿ ಆಪ್ಷನ್ ಸಿ. ಇಲ್ಲಿ ನೋಡಿ ಉದ್ಭವಕ ಚಿಹ್ನೆ, ಇಲ್ಲಿ ಆಪ್ಷನ್ ಸಿ ಬರೆದು ನೀವು ಈ ಚಿಹ್ನೆಯನ್ನು ಬರಿಬೇಕು ಅಷ್ಟೇ. ಗುರುಗಳ ಮೂರನೇದು ಆಪ್ಷನ್ಸ್ ಮೂರನೇ, ಇದು ಕ್ವಶನ್ ಮೂರನೇದು ನೋಡೋಣ. ಗುರುಗಳ ಆಶೀರ್ವಾದದಿಂದ ನಾನು ಸುಶಿಕ್ಷಿತನಾದೆ ಅಂತ ಈ ವಾಕ್ಯದಲ್ಲಿ ಆಶೀರ್ವಾದ ಪದದ ಸೂಚಿಸುವ ಅರ್ಥ ಯಾವುದು? ಇಲ್ಲಿ ಆಪ್ಷನ್ಸ್ ಬಿ ಹಾರೈಕೆ. ಇಲ್ಲಿ ಆಪ್ಷನ್ಸ್ ಬಿ, ಇಲ್ಲಿ ಬಿ ಅವರು ನಿಗದಿಪಡಿಸಿದ ಸ್ಥಳದಲ್ಲೇ ಬರಿಬೇಕಲ್ಲ, ಹಾಗಾಗಿ ಇಲ್ಲೇನೆ ಬರಿಬೇಕು ನೀವು ಹಾರೈಕೆ ಅಂತ. ಓಕೆ, ಅಲ್ಲೇ ಆನ್ಸರ್ ಇರುತ್ತದೆ, ನೋಡ್ಕೊಂಡು ಕೆಳಗಡೆ ಬರೆಯೋದು. ತಪ್ಪು ಮಾಡಿದವರನ್ನು ದಂಡದಿಂದ ಶಿಕ್ಷಿಸಿ ದಂಡ ಹಾಕುವುದು ಸಂಪ್ರದಾಯವಾಗಿತ್ತು. ಈ ವಾಕ್ಯದಲ್ಲಿ ದಂಡ ಪದವು ಸೂಚಿಸಿದ ನಾನಾರ್ಥಗಳು ಯಾವುದು? ನಾನಾರ್ಥ ಇಲ್ಲಿ ಆಪ್ಷನ್ಸ್ ಎ ಕೋಲು ಮತ್ತು ಶಿಕ್ಷೆ. ನೋಡಿ, ಯಾಕಂದ್ರೆ ನಾನಾರ್ಥ ಅಲ್ಲ, ಎರಡು ಅರ್ಥ ಕೊಡಬೇಕಲ್ಲ ಹೀಗೆ. ನೋಡಿ ಕೋಲು ಎರಡನ್ನೂ ಬರಿಬೇಕು ಇಲ್ಲಿ, ಕೋಲು ಶಿಕ್ಷೆ. ಹೀಗೆ.
ರಾಯಣ್ಣನ ಸಹಚರರು ಗೆರಿಲ್ಲಾ ಯುದ್ಧ ತಂತ್ರವನ್ನು ಅಭ್ಯಾಸ ಮಾಡಿದ್ದರು. ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ. ಆಪ್ಷನ್ಸ್ ಡಿ. ಇಲ್ಲಿ ಡಿ ಅಂತ ನೀವು ಬರೆದು ಅನಭ್ಯಾಸ ಅಂತ ಬರೀಬೇಕಾಗುತ್ತೆ. ಓಕೆ. ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕೋಪಗೊಂಡು ಯುದ್ಧ ಸಾರಿದಳು. ಇಲ್ಲಿ ಕೋಪಗೊಂಡು ಎಂಬುದು ಇದಕ್ಕೆ ಉದಾಹರಣೆ. ಇಲ್ಲಿ ಕೋಪಗೊಂಡು, ಕೋಪ ಪ್ಲಸ್ ಕೊಂಡು ಆದೇಶ ಸಂಧಿ. ಆಪ್ಷನ್ಸ್ ಬಿ ಆದೇಶ ಸಂಧಿ. ಮುಳ್ಳನ್ನು ತುಳಿದ ಮಗು ಅಕ್ಕ ಎಲ್ಲಿರುವೆ ಎಂದು ಕೋಪಗೊಂಡು ಮೇಲೇರುತ್ತಾ ಬಂದಿತು. ಅಡಿಗೆರೆ ಎಳೆದ ಪದವು ಡ್ಯಾಶ್. ಇಲ್ಲಿ ನೋಡಿ, ಅಕ್ಕ ಎಲ್ಲಿರುವೆ, ಇಲ್ಲಿ ಆಪ್ಷನ್ಸ್ ಬಿ, ಆಪ್ಷನ್ಸ್ ಬಿ ಪ್ರಕೃತಿ ಭಾವ ಪದ. ಇಲ್ಲಿ ನೆಕ್ಸ್ಟ್ ಎಂಟನೆಯದು, ವೇದಮೂರ್ತಿಯು ನದಿಯಲ್ಲಿ ಈಜಿ ಮಗುವನ್ನು ರಕ್ಷಿಸಿದನು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ಇಲ್ಲಿ ನೋಡಿ, ಇದು ಸ್ವಲ್ಪ ತಪ್ಪಾಗಿದೆ. ಕ್ರಿಯಾಪದ ಅಂದ್ರೆ ಈ ವಾಕ್ಯದಲ್ಲಿ ಕ್ರಿಯಾಪದ ಅಂದ್ರೆ ಇಲ್ಲಿ ರಕ್ಷಿಸಿದನು ಆಗ್ಬೇಕಿಲ್ಲಿ. ಇಲ್ಲಿ ಇದನ್ನು ತೆಗೆದುಬಿಟ್ಟು ಇಲ್ಲಿ ರಕ್ಷಿಸಿದನು ಅಂತಾನೆ ಬರೀಬೇಕು. ಆಪ್ಷನ್ ಸಿ ಅಥವಾ ಸಿನೋ ಡಿಗೋ ಹಾಕ್ಕೊಂಡು ಇಲ್ಲಿ ರಕ್ಷಿಸಿದನು ಅಂತ ಬರೀಬೇಕು, ಇಲ್ಲಾಂದ್ರೆ ತಪ್ಪಾಗ್ಬಿಡ್ತೈತಿ, ಯಾಕಂದ್ರೆ ವಾಕ್ಯದ ಕ್ರಿಯಾಪದ ಕೇಳಿದ್ದಾರೆ. ಓಕೆ, ನೆಕ್ಸ್ಟ್, ನಮ್ಮ ಊರಿನಲ್ಲಿ ಜಾತ್ರೆ ನಡೆಯಿತು. ಈ ವಾಕ್ಯದಲ್ಲಿ ಭವಿಷ್ಯತ್ ಕಾಲದ ರೂಪ ಬರೆಯಿರಿ. ಭವಿಷ್ಯತ್ ಆಪ್ಷನ್ಸ್ ಬಿ ಅಂದ್ರೆ ನಮ್ಮ ಊರಿನಲ್ಲಿ ಜಾತ್ರೆ ನಡೆಯುವುದು, ಇನ್ನು ಗೊತ್ತಿಲ್ಲ, ನಡೆಯಬಹುದು ಅಲ್ವಾ, ಹಾಗೆ ಆ ಥರ ಬಹುದು. ಆಪ್ಷನ್ಸ್ ಬಿ ನಮ್ಮ ಊರಿನ, ಇಲ್ಲಿ ಅಷ್ಟು ಎಲ್ಲ ಬರೆದ್ರಾಯ್ತು, ಇದು ಬಿ ಆಪ್ಷನ್ಸ್. ಇನ್ನು ನೆಕ್ಸ್ಟ್ ಈ 10 ಕ್ವಶನ್, ಇದು ಲಾಸ್ಟ್ ಕ್ವಶನ್ ಇರುತ್ತದೆ. ಮಾದರಿಯಂತೆ ಬರೆಯಿರಿ. ಮಾದರಿ ಏನು? ಕುಣಿಯುವಳು ಈ ಪದದ ಧಾತು ರೂಪ ಕುಣಿ, ಬಂದನು ಈ ಪದದ ಧಾತು ರೂಪ ಬರು, ಅಷ್ಟೇ ಅಲ್ವಾ? ಆಪ್ಷನ್ಸ್ ಎ, ಆಪ್ಷನ್ಸ್ ಎ ಬರು. ನೀವು ಇಲ್ಲಿ ಬರುವಾಗ ಟಿಕ್ ಹಾಕಬಹುದು. ನೆಕ್ಸ್ಟ್ ಈಗ ನೋಡಿ ಮಕ್ಕಳೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎರಡನೇ ಮೇನು, ಮಂತ್ರಿ ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು, ರಾಜ್ಯ ಅಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು.
ಒಂದು ಅಂಕ. ಈ ಮೇಲಿನ ಅಂದರೆ ಈ ಮೇಲಿನ ಸಾಲುಗಳಲ್ಲಿ ಯಾವ ಪಕ್ಷಿಗೆ ಶಿಕ್ಷಣ ಕೊಡಿಸುವ ಬಗ್ಗೆ ಹೇಳಲಾಗಿದೆ? ಇಲ್ಲಿ ಗಿಳಿಮರಿ ಅಲ್ವಾ, ಅಥವಾ ಗಿಳಿಮರಿ ಅಥವಾ ಗಿಳಿ ಪಕ್ಷಿ ಅಥವಾ ಗಿಳಿ ಪಕ್ಷಿ ಅಂತಲೂ ಬರೀಬೋದು, ಯಾವ ಪಕ್ಷಿ ಅಂತ. ತ್ರೇತಾಯುಗದಲ್ಲಿ ರಾಮನನ್ನು, ದ್ವಾಪರದ ಕೃಷ್ಣನನ್ನು, ಕಲಿಯುಗದ ಕಲ್ಕಿನ ಕಂಡಾನ. ಈ ಮೇಲಿನ ಸಾಲುಗಳನ್ನು ಗಮನಿಸಿದಾಗ ತ್ರೇತಾಯುಗದಲ್ಲಿ ಜನಿಸಿದ್ದವರು ಯಾರು ಅಂದ್ರೆ ರಾಮ, ಎಲ್ಲರಿಗೂ ಗೊತ್ತಿರುವುದು ಅಲ್ವಾ, ರಾಮ. ನೆಕ್ಸ್ಟ್, ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನವ ಮಾಡಿರೇನು ಫಲ ಎಂಬುದರ ಅರ್ಥವನ್ನು ಬರೆಯಿರಿ. ಹೀನ ಗುಣಗಳ ಹಿಂಗದ ಗಂಗೆಯ ಸ್ನಾನವ ಮಾಡಿರೇನು ಫಲ ಅಂದರೆ ಕೆಟ್ಟ ಕೆಲಸವನ್ನು ಮಾಡಿದವನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಏನು ಫಲ ಅಂದರೆ ಪ್ರಯೋಜನ ಇಲ್ಲ ಅನ್ನೋದನ್ನು ಬರಿಬೇಕಾಗುತ್ತದೆ ಇಲ್ಲಿ. ನಿಮ್ಮ ಪ್ರಶ್ನೆ ಉತ್ತರ ಇದೆಲ್ಲ. ಯುದ್ಧದಿ ಆಂಗ್ಲರನ್ನು ಎದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ಈ ಸಾಲಿನಲ್ಲಿ ಚೆನ್ನಮ್ಮನು ಯುದ್ಧದಲ್ಲಿ ಎದುರಿಸಿದ್ದು ಯಾರನ್ನು? ಇಂಗ್ಲಿಷರನ್ನು ಅಂತ ಬರೆದ್ರೆ ಸಾಕಿಲ್ಲಿ, ಇಂಗ್ಲಿಷರನ್ನು ಅಷ್ಟೇ ಬರೆದ್ರೆ ಸಾಕು. ಇದೆಲ್ಲ 2-3 ವಾಕ್ಯ, ಇದು ಮೂರನೆಯದು ನಿಮ್ಮ ಪಾಠದಲ್ಲೇ ಇರುವಂಥದ್ದು. ಅಂದರೆ ಇಲ್ಲಿರುವಂಥದ್ದೇ ಬರೆದ್ರೆ ಆಯ್ತು. ಇಲ್ಲಿ ನೋಡಿ, ಹುಂಚಿ ಹೂವು ಇದು ಅಲ್ಲಕ್ಕೆ ಮೇಲ್ಗಡೆ ಇರುತ್ತದೆ ನೋಡಿ. ಮಲ್ಲಜ್ಜಿ ಎಲ್ಲರಿಗೂ ಪ್ರಸಿದ್ಧವಾದವಳು ಅಲ್ವಾ, ಎಲ್ಲ ವಿಷಯವನ್ನು ತಿಳಿಸಿಕೊಡುವಳೆ ಮಲ್ಲಜ್ಜಿ, ಎಲ್ಲರೂ ಬಂದು ಕೇಳುವುದು ಮಲ್ಲಜ್ಜಿನೇ ಅಲ್ವಾ, ಹಾಗೆ ಅದ್ರ ಬಗ್ಗೆ ಬರೆದ್ರೆ ಆಯ್ತು. ಇಲ್ಲಿನೂ ಅಷ್ಟೇ, ಇಲ್ಲೇನು ಅವರ ಜನಿಸಿದ ಊರು ಗ್ರಾಮ ಮತ್ತು ಅವರು ಯಾವಾಗ ಜನಿಸಿದ್ರು ಇಲ್ಲೇ ಇರುತ್ತದೆ ನೋಡಿ, ಇಲ್ಲಿ ಬರೆದ್ರೆ ಆಯಿತು. ಇಲ್ಲಿನೂ ಅಷ್ಟೇ, ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಈ ವಾಕ್ಯದಲ್ಲಿ ಚಳ್ಳೆ ಹಣ್ಣು ತಿನ್ನಿಸಿ ಎಂಬುದರ ವಿಶೇಷವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬ್ರಿಟಿಷರಿಗೆ ಯಾವ ರೀತಿ ಚಳ್ಳೆಹಣ್ಣು ಸಂಗೊಳ್ಳಿ ರಾಯಣ್ಣ ಇಂದ ಆಯಿತು ಅನ್ನೋದ್ರ ಬಗ್ಗೆ ಇಲ್ಲಿ ಬರೀಬೇಕಾಗುತ್ತೆ, ಯಾವ ರೀತಿ ಸೇಡನ್ನು ತೀರಿಸ್ಕೊಂಡ ಅಂತ. 5-6 ವಾಕ್ಯ. ಹೂವು ಎಂದರೆ ಎಲ್ಲರಿಗೂ ಇಷ್ಟ. ನೀವು ನೋಡಿರುವ ವಿವಿಧ ಹೂವುಗಳನ್ನು ಕುರಿತು ಬರೆಯಿರಿ. 5 ಸಾಲು ಬರೆದ್ರೆ ಸಾಕು, ಯಾವುದೇ ಇರ್ಬೋದು, ಮಲ್ಲಿಗೆ, ಸೇವಂತಿಗೆ, ಗುಲಾಬಿ, ಯಾವುದಾರು. ಇನ್ನು ಯಾವ ಕಾಡಿನಲ್ಲಿ ಕರಡಿ ಕುಣಿತ ಈ ಪದ್ಯದಲ್ಲಿನ ಭಾವಾರ್ಥ, ಅದರ ಸಾಮರಿಯನ್ನು ನೀವು ಬರೆದ್ರೆ ಸಾಕು, ಅದರ ಅರ್ಥವನ್ನು ಬರೆದ್ರೆ ಸಾಕು ಈ ಪದ್ಯದ. ನೆಕ್ಸ್ಟ್, ಈ ಕೆಳಗಿನ ಚಿತ್ರವನ್ನು ಗಮನಿಸಿ ಬೆಳಗಿನ ಜಾವವನ್ನು ಕುರಿತು ನಿಮ್ಮದೇ ಅನುಭವವನ್ನು ಬರೀಬೇಕು. ಅರ್ಲಿ ಮಾರ್ನಿಂಗ್ ಇರುತ್ತಿದೆಯಲ್ಲ, ಕೋಳಿ ಕೂಗ್ತಾ ಇದೆಯಲ್ಲ, ಜನಗಳೆಲ್ಲ ಎದ್ದೇಳ್ತಾರಲ್ಲ, ಹಾಗೆ ಯಾವುದು ಅನ್ನೋ ಅದ್ರ ಬಗ್ಗೆ ಬರೀಬೇಕು.
ಇನ್ನು ಲಾಸ್ಟ್, ನಿಮ್ಮ ಶಾಲೆಯಲ್ಲಿ ಶಾಲಾ ಪ್ರವಾಸಕ್ಕೆ 600 ರೂಪಾಯಿ ಕೋರಿ, ಹಣ ಕೋರಿ ನಿಮ್ಮ ತಂದೆಗೆ ಒಂದು ಪತ್ರ ಬರೆಯಿರಿ ಅಥವಾ ನಿಮ್ಮ ಗೆಳೆಯರ ಗೆಳತಿಗೆ ಒಂದು ಪತ್ರ ಬರೆಯಿರಿ. ಗೆಳೆಯನಿಗೆ ಅಂತಲೇ ಹೇಳಿದ್ದಾರೆ, ಗೆಳತಿನೂ ಅಲ್ಲ, ಗೆಳೆಯನಿಗೆ ಅಂತಲೇ ಪರ್ಟಿಕ್ಯುಲರ್ ಆಗಿ ಕೊಟ್ಟಿದ್ದಾರೆ. ಒಂದು ಪತ್ರವನ್ನು ಬರೆದ್ರೆ ಆಯಿತು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ. ಮುಂದಿನ ಪ್ರಶ್ನೆ ಪತ್ರಿಕೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.